ದಾಂಡೇಲಿಯಲ್ಲಿ ಬಿಡಾಡಿ ದನಕರುಗಳನ್ನು ಗೋಶಾಲೆಗೆ ಹಸ್ತಾಂತರಿಸುವ ಕಾರ್ಯ ನಿರಂತರ ನಡೆಯಲಿದೆ, ಪೌರಾಯುಕ್ತರಾದ ವಿವೇಕ್ ಬನ್ನೆ ಮಾಹಿತಿ. ದಾಂಡೇಲಿ ನಗರದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಬಹುದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿದ್ದ ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ನಗರಸಭೆ ಮುಂದಾಗಿದ್ದು, ಬಿಡಾಡಿ ದನಕರುಗಳನ್ನು ಹಳಿಯಾಳದ ದುಸಗಿಯ ಗೋಶಾಲೆಗೆ ಹಸ್ತಾಂತರಿಸುವ ಕಾರ್ಯ ನಡೆಯುತ್ತಿದ್ದು, ಇದು ನಿರಂತರವಾಗಿ ಮುಂದುವರಿಯಲಿದೆ ಎಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಹೇಳಿದರು. ಅವರು ಇಂದು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡುತ್ತಿದ್ದರು. ಬಿಡಾಡಿ ದನಕರುಗಳನ್ನು ಗೋಶಾಲೆಗೆ ಕೊಂಡೊಯ್ಯುವ ಪ್ರಕ್ರಿಯೆ ಕೇವಲ ಕೆಲವೇ ಕೆಲವು ದಿನಗಳವರೆಗೆ ನಡೆಯಲಿದೆ ಎಂದು ಯಾರೂ ಭಾವಿಸಬೇಡಿ. ಬಿಡಾಡಿ ದನಗಳು ರಸ್ತೆಗೆ ಬರುವುದು ನಿಲ್ಲುವವರೆಗೂ ಗೋಶಾಲೆಗೆ ಕೊಂಡೊಯ್ಯುವ ಕಾರ್ಯ ಮುಂದುವರಿಯಲಿದೆ. ಈ ನಿಟ್ಟಿನಲ್ಲಿ ದನಕರುಗಳ ಮಾಲೀಕರು ಅವುಗಳನ್ನು ರಸ್ತೆಗೆ ಬಿಡದೆ ಕಟ್ಟಿ ಸಾಕಬೇಕೆಂದು ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಕರೆ ನೀಡಿದ್ದಾರೆ.
ದಾಂಡೇಲಿ ನಗರದಲ್ಲಿ ಬಹು ವರ್ಷಗಳಿಂದ ಇದ್ದಂತಹ ಸಮಸ್ಯೆ ಬಿಡಾಡಿ ದನಗಳ ಸಮಸ್ಯೆ. ದಿನದಿಂದ ದಿನಕ್ಕೆ ಬಿಡಾಡಿ ದನಕರುಗಳು ಏರಿಕೆಯಾಗ್ತಿದ್ದು, ಸುಗಮ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ, ಹೀಗೆ ನಾನಾ ರೀತಿಯ ಒಂದಲ್ಲ ಒಂದು ಸಮಸ್ಯೆಗಳು ದಾಂಡೇಲಿಯ ಜನತೆಗೆ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭೆಯ ಸರ್ವ ಸದಸ್ಯರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ, ಜೊತೆಗೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮಾರ್ಗದರ್ಶನದಲ್ಲಿ, ನಿಮ್ಮ ನೇತೃತ್ವದಲ್ಲಿ ನಗರಸಭೆಯ ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಅವರ ಉಸ್ತುವಾರಿಯಲ್ಲಿ, ಪೌರ ಕಾರ್ಮಿಕರ ಸಹಕಾರದಲ್ಲಿ ಬಿಡಾಡಿ ದನಗಳ ನಿಯಂತ್ರಣದ ಕುರಿತಂತೆ ಕಳೆದ ಮೂರ್ನಾಲ್ಕು ಐದಾರು ದಿನಗಳಿಂದ ಕಾರ್ಯಪ್ರವೃತ್ತರಾಗಿದ್ದೀರಿ. ಈಗಾಗಲೇ ಕೆಲವಷ್ಟು ದನಗಳನ್ನು ದುಸಗಿಯ ಗೋಶಾಲೆಗೆ ಹಸ್ತಾಂತರ ಪ್ರಕ್ರಿಯೆ ಕೂಡ ಆಗಿದೆ. ಈಗ ಈ ಪ್ರಕ್ರಿಯೆ ಆರಂಭ ಆದಾಗಿನಿಂದ ದಾಂಡೇಲಿಯಲ್ಲಿ ದಿನದಿಂದ ದಿನಕ್ಕೆ ಬಿಡಾಡಿ ದನಕರುಗಳ ಸಂಖ್ಯೆ ಕಡಿಮೆ, ತಗೊಂಡು ಹೋಗಿರುವ ಸಂಖ್ಯೆನೂ ಕಡಿಮೆ, ಬಹಳ ದೊಡ್ಡ ಸಂಖ್ಯೆ ಅಲ್ಲ, ಹತ್ರ ಒಳಗಡೆ ದುಸಗಿ ಗೋಶಾಲೆಗೆ ಹೋಗಿದೆ. ಸಹಜವಾಗಿ ಜನರ ಮನಸ್ಸಿನಲ್ಲಿದೆ, ನಗರಸಭೆಯವರು ಇದನ್ನು ಮಾಡಿದ್ರೆ ಒಂದು ಏಳೆಂಟು ದಿನ ಮಾಡಬಹುದು, ಆನಂತರ ಮಾಡ್ಲಿಕ್ಕಿಲ್ಲ ಅಂತೇಳಿ ಈಗ ಕಟ್ಟಿ ಸಾಕ್ತಾ ಇರ್ಬೋದು ಅಂತ ನಮ್ಗೊಂದು ಅನಿಸ್ತದೆ. ಇದು ಎಲ್ಲರ ಒಂದು ಆಟೋ ಚಾಲಕರ ಕೂಡ ಅಭಿಮತ. ಹಾಗಾಗಿ ಈ ದನಗಳನ್ನ, ಬಿಡಾಡಿ ದನಗಳನ್ನ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಆ ಬಿಡಾಡಿ ದನಗಳನ್ನು ಹಿಡಿದು ದುಸಗಿಯ ಗೋಶಾಲೆಗೆ ಹಸ್ತಾಂತರಿಸುವ ಪ್ರಕ್ರಿಯೆಯನ್ನ ಮುಕ್ತಾಯಗೊಳಿಸಬೇಡಿ. ಮೂರು ವರ್ಷ ಎಲ್ಲಿಯವರೆಗೆ ರಸ್ತೆಯಲ್ಲಿ ಬಿಡಾಡಿ ದನಕರುಗಳು ಕಾಣ್ತದ ಅಲ್ಲಿವರೆಗೆ ಇದಕ್ಕೆ ನಿಯಂತ್ರಣಕ್ಕೆ ಈ ದುಸಗಿ ಗೋಶಾಲೆಗೆ ಹಸ್ತಾಂತರಿಸುವ ಪ್ರಕ್ರಿಯೆ ನಡಿಬೇಕು ಎನ್ನುವಂತ ಆಶಯ. ಬಹುಶಃ ನಿಮ್ಗೂ ಕೂಡ ಅದೇ ನಿಟ್ಟಿನಲ್ಲಿ ವಿಚಾರ ಇದೆ ಎನ್ನುವ ಮಾಹಿತಿ ಬಂತು. ಹಾಗಾಗಿ ಏನ್ ಹೇಳ್ತೀರಿ ಸರ್?
ಈಗ ನಾವು ಲಾಸ್ಟ್ ಒಂದು ವಾರದಿಂದ ನಾವು ಬಿಡಾಡಿ ದನಗಳನ್ನ ದುಸ್ಕಿಯ ಗೋಶಾಲೆಗೆ ಕಳಿಸ್ತಕ್ಕಂಥ ಪ್ರಕ್ರಿಯೆಯನ್ನ ಚಾಲನೆಗೊಳಿಸಿದ್ದೇವೆ. ತಾವು ಹೇಳಿದಂಗೆ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಚೇರ್ಮನ್ರು, ನಮ್ಮ ಎಲ್ಲ ಸರ್ವ ಸದಸ್ಯರು ಅವರು ಮುಂದಾಳತ್ವ ತಗೊಂಡು ಅದನ್ನು ನಮ್ಮ ಜೊತೆಗೆ ಸಹಕಾರ ಮತ್ತು ಸಹಯೋಗದೊಂದಿಗೆ ಇದ್ದಾರೆ. ಅದೇ ರೀತಿ ಮಾನ್ಯ ತಹಶೀಲ್ದಾರರು ಕೂಡ ನಮಗೆ ಈ ಒಂದು ವಿಷಯದಲ್ಲಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ನಾವು ಸತತವಾಗಿ ಈ ಪ್ರಕ್ರಿಯೆಯನ್ನು ಕೈಗೊಳ್ತಾ ಇದ್ದೀವಿ, ಇನ್ನು ಮುಂದೆನೂ ಕೈಗೊಳ್ತೀವಿ. ಎಲ್ಲಿವರೆಗೂ ನಮ್ಮ ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಬಿಡಾಡಿ ದನಗಳು ಸಂಪೂರ್ಣವಾಗಿ ಕಡಿಮೆ ಆಗುವುದಿಲ್ಲ, ಅಲ್ಲಿವರೆಗೂ ನಾವು ಈ ಕಾರ್ಯಾಚರಣೆಯನ್ನು ಮುಂದುವರಿಸ್ತೇವೆ. ಪ್ರತಿದಿನ ನಾವು ಗೋಶಾಲೆಗಳಿಗೆ ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮೂರ್ನಾಲ್ಕು ಐದು ದನಗಳನ್ನು ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಚಾಲ್ತಿ ಚಾಲನೆಯಲ್ಲಿ ಇಟ್ಟಿದ್ದೀವಿ. ಸಂಪೂರ್ಣ ಕಡಿಮೆ ಆಗುವವರೆಗೂ ನಾವು ಈ ಕಾರ್ಯಾಚರಣೆಯನ್ನು ಮುಂದುವರಿಸ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ.
ಈಗ ಮೊನ್ನೆಯಿಂದ ನಮಗೆ ಬಂದಿರುವಂತಹ ಮಾಹಿತಿ, ನೀವೇನು ಬಿಡಾಡಿ ದನಕರುಗಳನ್ನ ಹಿಡಿದು ಗೋ ದುಸಗಿಯ ಗೋಶಾಲೆಗೆ ಹಸ್ತಾಂತರಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ ನಂತರದಲ್ಲಿ ಬಿಡಾಡಿ ದನಕರುಗಳ ಮಾಲಕರು ತಮ್ಮ ತಮ್ಮ ದನಕರುಗಳನ್ನ ಮನೆಯಲ್ಲಿ, ಮನೆಯ ಆವರಣದಲ್ಲಿ ಕಟ್ಟಿ ಸಾಕ್ತಾ ಇದ್ದಾರೆ ಕೆಲವು ದಿನಗಳವರೆಗೆ. ಮುಂದೆ ನೋಡುವ ಏನು ಅಂತವರಿಗೆ ಏನಾದರೂ ನಿಮ್ಮ ಸಂದೇಶ?
ಒಳ್ಳೆಯ ಬೆಳವಣಿಗೆ. ಆ್ಯಕ್ಚುಲಿ ನಾನು ಕೂಡ ನಗರಾಡಳಿತದ ಪರವಾಗಿ ಒಂದು ಸಾರ್ವಜನಿಕರಲ್ಲಿ ಏನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದರೆ, ನೀವು ಸಾಕಿರೋ ದನಗಳು ಬಿಡಾಡಿ ದನಗಳಾಗಿ ಮಾರ್ಪಟ್ಟಾಗ ಸಾರ್ವಜನಿಕರಿಗೆ ಅನಾನುಕೂಲತೆಯನ್ನು ಉಂಟು ಮಾಡ್ತದೆ. ನೀವು ದಯಮಾಡಿ ನಿಮ್ಮ ದನಗಳನ್ನು ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ಕಬ್ಜೆಯಲ್ಲಿ ಇಟ್ಕೋಬೇಕು, ಅದನ್ನು ಕಟ್ಟಿ ಹಾಕಿ ಸಾಕಬೇಕು. ಆಮೇಲೆ ಇನ್ನು ಮುಂದೆನೂ ಸಹ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಅನಾನುಕೂಲ ಆಗದೇ ಇರುವ ರೀತಿಯಲ್ಲಿ ಅದನ್ನು ನೀವು ಅದರದ ಕ್ರಮ ವಹಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದು ನಾಲ್ಕು ದಿವಸ ಒಂದು ವಾರದ ಕಾರ್ಯಾಚರಣೆ ಅಲ್ಲ, ಸತತವಾಗಿ ಪ್ರತಿ ಎವ್ರಿ now and then ನಾವು ಅದನ್ನು ಕಾರ್ಯಾಚರಣೆ ಮಾಡ್ತಾನೆ ಇರ್ತೇವೆ. ಬಿಡಾಡಿ ದನಗಳನ್ನು ಸಂಪೂರ್ಣವಾಗಿ ಇಲ್ಲಿಂದ ನಾವು ಟ್ರಾನ್ಸ್ಪೋರ್ಟ್ ಮಾಡುವವರೆಗೂ ಈ ಕಾರ್ಯಾಚರಣೆ ನಾವು ಮುಂದುವರಿಸ್ತೇವೆ.
ಧನ್ಯವಾದಗಳು ಸರ್. ಯಾಕಂತ ಹೇಳಿದ್ರೆ ಈಗ ಮೊನ್ನೆ ಕಾರ್ಯಾಚರಣೆ ಆದಾಗಿನಿಂದ, ಆ ಸ್ಟಾರ್ಟ್ ಆದಾಗಿನಿಂದ ಎಲ್ಲಿ ರಸ್ತೆಯಲ್ಲಿ ಈಗ ದನಗಳ ಕಂಡು ಬರ್ತಾ ಇಲ್ಲ. ಇಷ್ಟು ಎಚ್ಚರಿಕೆ ಇರುವ ದನಗಳ ಮಾಲಕರು, ವಾರಸುದಾರರು ಇದೇ ಮುನ್ ಎಚ್ಚರಿಕೆಯನ್ನ ಮುನ್ನೂ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಟ್ಕೊಳ್ಬೇಕೆನ್ನುವಂತಹ ಮನವಿ ನಮ್ದು ಕೂಡ ಆಗಿದೆ. ಇದು ದಾಂಡೇಲಿಯ ಸಮಸ್ತ ಸಾರ್ವಜನಿಕರದ್ದಾಗಿದೆ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು ಸರ್.